ಓ, ಅವಳಾ?
ಉಕಣೋ, ನಮ್ಮ ಕ್ಲಾಸ್ಮೇಟ್ ಜಯಂತಿಗೆ ಮದುವೆ ಫಿಕ್ಸ್ ಆಗ್ಬಿಡ್ತು.
ಓ, ಅಲ್ಲಪ್ಪ, ಅವಳು ಫೋನ್ ಇಲ್ವಾ?
ಅವಳು ಫೋನ್ ಯೂಸ್ ಮಾಡ್ತಾವಳೆ. ನೀನು ಮದುವೆ ಬರಲೇಬೇಕು, ನೀನು ಬರಲಿಲ್ಲ ಅಂದರೆ ಅವಳು ತಾಳಿ ಕಟ್ಟಿಸ್ಕೊಳ್ಳಲ್ವಂತೆ.
ಡವ್ ಅಲ್ಲ ಮಗ, ಡವ್ ಮಾಡಬೇಡ. ಪಕ್ಕ ಯಾವ ಇಲ್ಲ ಗೊತ್ತು, ಆಯ್ತಾ ಬರೋಣ.
ಏ ಡವ್ ಗಿವ್ ಎಂತ ಇಲ್ಲ ಕಣೋ. ಹಾಂ.
ಯಾವೂರಲ್ಲಿ?
ಏ ಜಯಂತಿ ಮದುವೆ.
ಜಯಂತಿ ಜಯಂತಿ ಕಣೋ. ಅವ್ರ ಅಣ್ಣ ಇದ್ದಾನಾ?
ಹಾಂ. ಏ ಅಣ್ಣ ತಂಗಿ ತವರಿಗೆ ಬಾ ತಂಗಿ ಎಲ್ಲ ಅವರೇ. ಫುಲ್ಲು ಕುಡಿದ್ಬಿಟ್ಟು ಟೈಟ್ ಆಗ್ಬಿಟ್ಟಿದ್ದೀನಿ. ಅವಳು ಮರಿಯಕ್ಕಾಯ್ತಲ್ಲ, ಕಳ್ಳು ಬೋಟಿ ಎಲ್ಲ ಬಗ್ಗಬಿಟ್ಟಿದ್ದೀನಿ ಕಳ್ಳ.
ಹಾ, ಆಯ್ತು. ನಾನು ಮಗ ನಿನ್ನ ಹತ್ರ ಏನೋ ಒಂದು ವಿಷಯ ಕೇಳ್ಬೇಕಾಯ್ತು.
ನಾನು ಅವಳು ಲವ್ ಮಾಡ್ತಾ ಇದ್ದೆ ಕಳ್ಳ, ಹೇಳು.
ಹಾ, ಯಾಕೆ ಅಲ್ಲ ಅಲ್ಲ, ಯಾಕೆ ಹಿಂಗಾಗೋದೆ?
ಏನು ಮಾಡ್ತೀಯ ನೀನು
ಏನು ಅಲ್ಲ, ಎಷ್ಟು ಕುಡ್ದೀಯಾ?
ಮಗ? ನಿನ್ನ ಹತ್ರ ಸುಳ್ಳು ಯಾಕೆ? ನಾನು ಚಾಯ್ಸ್ ಕುಡ್ಕೊಂಡು ಉಪ್ಪಿನಕಾಯಿ ತಿನ್ಕೊಂಡು ನಡ್ಕೊಂಬತ್ತಾ ಇದ್ದೆ ಕಣ.
ಹಾ ಹಾ ಹಾ.
ಎಲ್ಲಿದ್ಯಾ
ಅದೇ ಇಲ್ಲೇ ಬೆಂಗಳೂರು.
ಮಗ? ಅರ್ಜೆಂಟ್ 5,000 ರೂಪಾಯಿ ಗೂಗಲ್ ಪೇ ಮಾಡು ಮಗ, ನನ್ನ ಎಣ್ಣೆ ಹೊಡಿಯೋಕೆ ದುಡ್ಡಿಲ್ದಾಗೈತೆ.
ಡೌ ಮಾಡಬೇಡ, ಕುಡ್ದಿಲ್ಲ, ನಂಗೆ ಗೊತ್ತು ನಿನ್ ಬಗ್ಗೆ.
ಲವ್ ನಿನಗೆ ಹೇಳಿದ ಅರ್ಥ ಆಗಲ್ಲ. ನಿನ್ ವಿಡಿಯೋ ಕಾಲ್ ಮಾಡ, ವಿಡಿಯೋ ಕಾಲ್ ಮಾಡ.
ಆ
ಕೋಡಿ ಮಠದಲ್ಲಿ ಮದುವೆ ಕಳ್ಳ ಅವಳ್ದು,
ಅವಳ್ದ ಮತ್ತೆ ನೀ
ಒತ್ತರಿಕ್ ಮುಹೂರ್ತ.
ಅಲ್ಲ, ನೀನ್ ಕುಡ್ದು ಹಿಂಗ ನೀನ್ ಹಿಂಗಾದ್ರೆ ಅವಳು ನೀನ್ ಸಿಗ್ತಾಳ? ನೀನ್ ಪರ್ಸ
ನಾಳೆಗ್ ಮದುವೆಗೆ ಹೋಯ್ತಾಳಲ್ಲ, ನಾನೇನ್ ಮಾಡ್ಲಾ?
ಜಯಂತಿ ನಿಮ್ಮೂರದ ಹುಡುಗಿ?
ಜಯಂತಿ ನಮ್ಮೂರಲ್ಲ ಕಣೋ,
ಯಾವರ ಮತ್ತೆ?
ಅವಳ್ದಿಲ್ಲೆಯ.
ಅಲ್ಲ ಕಣೋ, ನೀನು ಹಿಂದೆ ಇದಾದ್ರೆ ಹಿಂಗೆ.
ಏನ್ ಮಾಡಲ್ಲ ಮಗ, ಕಳ್ಳು ಬೋಟಿ ಕಿಡ್ನಿ ಎಲ್ಲಾನು ಐತಾ ಕೂತಾವೆ ಕುಡ್ದ್ಬಿಟ್ಟು.
ನೀನು ಕುಡ್ದು ಲಿವರ್ ಹಾಳು ಮಾಡ್ಕೋಬೇಡ ಇದು ಅಲ್ಲ.
ಈಗ ನನಗೆ ಅವೆಲ್ಲ ಬೇಡ, ನೀನು ಮದ್ವೆಗೆ ಬರಂಗಿದ್ರೆ ಬಾ. ಅರ್ಜೆಂಟ್ 5,000 ರೂಪಾಯಿ ಫೋನ್ ಪೇ ಮಾಡು
ಯಾ ನಿಂದ ಅಲ್ಲಪ್ಪ, ಅಲ್ಲಿ ನಾನು ಕೆಲ್ಸಕ್ಕೆ ಹೋಯ್ತಾ ಇಲ್ಲ, ಒಂದ್ ತಿಂಗಳಿಂದ ಹುಷಾರಿರ್ಲಿಲ್ಲ
ಮಗ. ಇಷ್ಟೇನ ಮಗ ಫ್ರೆಂಡ್ಶಿಪ್ಪು?
ಮಗ. ಈಗ ನೀನು ಎಷ್ಟು ಯಾವ್ದಾಕಿ ಹೇಳು, ಬರ್ತೀವಿ ಕೊಡಿ.
ನಾನು ಇಲ್ಲ ಕಣ ಮಗ, ನಾನು ಹಾಕಲ್ಲ, ವಾಪಸ್ ಹಾಕಲ್ಲ. ನಾನು ಕುಡ್ದು ಕುಡ್ದು ಕುಡ್ದು
ಈಗ ಹಾ, ಯಾರ್ಯಾರು ಹೋಯ್ರಪ್ಪ? ಅಷ್ಟೇ.
ಮಗ, ನಾನು ಸುಳ್ಳು ಹೇಳಲ್ಲ. ಆರಳ್ಳಿ ಕೆರೆ ಕುಡಿದಲ್ಲಿ ಕುಡ್ಕೊಂಡ್ ಕೂತಿದ್ದೆ ಕಳ.
ಹಾ, ಹೇಳ. The person.
ಹಲೋ ಹಲೋ, ಮಾತಾಡ, ನೀನು ಮಾತಾಡಕ್ಕೂ
ಹೇಳು.
ಯಾಕೆ ಮಗ ದುಡ್ಡು ಕೇಳಿದ ತಕ್ಷಣ ಫೋನ್ ಕಟ್ ಮಾಡ್ತೀಯಾ?
ಏ ಯಾಕಿಲ್ಲ ಮಗ, ನೀ ಅವಾರ್ಡ್ ಆಯ್ತು ಹೇಳ ಮಗ.
ಅಲ್ಲ ಕಣ್ ಮಗ, ನೀ ನನಗೆ ಸಪೋರ್ಟ್ ಮಾಡಕ್ಕಿಲ್ವಾ?
ಮಾಡ್ತೀನಿ, ಏನಾಯ್ತು ಪ್ರಾಬ್ಲಮ್ ಅಂತ ಹೇಳಿ ಮಾಡ್ಬೇಕಪ್ಪ.
ಏನ್ ಗೊತ್ತ ಮಗ,
ಹಾ.
ಅವ್ರ ಮನೆಯಲ್ಲಿ ಅವ್ರ ಅಮ್ಮ
ಹಾ.
ಒಬ್ಬಿಟ್ಟು ಮಾಡಿತ್ತು.
ಹಾ.
ಇವಳು ಎರಡು ತಂದು ನನಗೆ ಕೊಟ್ಲು.
ಹಾ.
ನಾನು ತಗೊಬಂದು ತಿಂದೆ.
ಹಾ.
ಅದವ್ರ ಮನೆಗೆ ಗೊತ್ತಾಗಿ ಎಲ್ಲೋದ್ಲು ಎರಡು ಒಬ್ಬಿಟ್ಟು ಅಂತ ಕೇಳವ್ರೆ.
ಹಾ.
ಇವಳಿಂದ ಇರೋದ್ನೆಲ್ಲ ಹೇಳವಳೆ.
ಹಾ.
ಹಂಗಂದಕ್ಕೆ ಅವಂದು ಯಾವ ಕ್ಯಾಸ್ಟು ಏನು ಎತ್ತ ಅಂತ ಬಾಯಿ ಬಂದಂಗೆ ಬೈದು ದನ ಬಡ್ದಂಗೆ ಬಡ್ದು ಮದುವೆ ಫಿಕ್ಸ್ ಮಾಡ್ಬಿಟ್ಟವ್ರೆ ಅವಳಿಗೆ.
ನಾನ್ ನಿಂಗ?
ನನ್ನ.
ಅವಳಿಗ?
ಹ್ಞೂ.
ಹಾ.
ನನಗೆ
ಅವ್ರ ಅಣ್ಣ ಇದ್ದಾನಾ?
ಅವ್ರ ಅಣ್ಣ ಅವನೇ ಕೋತ್ ನನ್ನ ಮಗ.
ಹಾ.
ಅವನು ಚಿಂಪಾಂಜಿ.
ಹಾ.
ಚಿಂಪಾಂಜಿ ಬೇಟೆ ಆಡಕ್ ಹೋಯ್ತಾನೆ.
ಈಗ ಈಗ ಮಗ ಮಾತಾಡ್ತೀನಿ, ಬೇಜಾರ್ ಮಾಡ್ಕೋಬೇಡ.
ಏ, ನನಗೇನು ಹೇಳ್ಬೇಡ ಕಣ, ನೀನು ಬರಕ್ ಬೇಡ.
ಬೇಜಾರ್ ಮಾಡ್ಕೋಬೇಡ, ಯಾವ ಹುಡುಗಿ ತಂಟೆಗೆ ಹೋಗ್ಬೇಡ.
ಲವ್ ಲವ್ ಹಿಂಗಂದ್ರೆ ಹೆಂಗ್ಲ?
ಅಲ್ಲ ಕಣ್ ಮಗ, ಅವಳೆಲ್ಲ ಇನ್ನೊಬ್ಳು ಸಿಗ್ತಾಳೆ ಜೀವನದಲ್ಲಿ.
ಮಗ, ನನಗೆ ಅವಳೇ ಬೇಕು. ಚನ್ನಪಟ್ಟಣದಲ್ಲಿ ತೊಟ್ಲು ಮಾಡಕ್ಕೆ ಹೇಳ್ಬಿಟ್ಟಿನ್ ಕಳ್ಳ.
ಈಗ ನಾನು ಹೇಳ್ತೇನೆ, ಅವಳೆಲ್ಲ ಇನ್ನೊಬ್ಳು ಸಿಗ್ತಾಳೆ ಸರಿಯಾ?
ನನಗೆ ಅವೆಲ್ಲ ಗೊತ್ತಿಲ್ಲ ಮರ್ಯ. ನಾವು ಹುಡುಗಿನ ಕಿಡ್ನಾಪ್ ಮಾಡ್ಕೊಂಡು ಹೋಗ್ಬೇಕು ಅಂತ ಹೊಂಟಿದ್ದೀವಿ.
ನಿಮ್ ಮನೇಲಿ ಎಲ್ಲರಿಗೂ ಗೊತ್ತಾ ವಿಷಯ ಅದು?
ನಮ್ಮ ಮನೇಲಿ ಯಾರಿಗೂ.
ಹಲೋ.
ಅಲ್ಲ ಕಣೋ, ಅವನಿಗೆ ಏನ್ ಆಗ್ಬೇಕಾಯ್ತು ಹಂಗ್ ಮಾಡ್ಕೊಳಕ್ಕೆ? ಈಗ ಚೆನ್ನಾಗೇನಾಯ್ತಾ?
ಮಗ, ಡಾಕ್ಟ್ರು ಇನ್ನು 10 ದಿನ ಆಚೆ.
ಹಾ.
ಇಲ್ಲ, ನಮ್ಮೂರಲ್ಲೇ ಪೇಟೆ ಅಂಗಡಿ ಹಾಕೊಂಡು ಚರ್ಮುರಿ, ಗೋಬಿ, ಎಗ್ ರೈಸು, ಕಬಾಬು ಮಾರ್ತಿದ್ರು.
ಹಾ.
ಈ ಹುಡುಗಿನೂ ನೋಡಕ್ ಚೆನ್ನಾಗಿತ್ತು ಕಳ್ಳ.
ಹಾ.
ಫೋನ್ ಮಾಡಿದೆ, ಮೆಸೇಜ್ ಮಾಡಿದೆ, ಹಲೋ ಅಂದೆ, ಗುಡ್ ನೈಟ್ ಅಂದೆ.
ಹಾ.
ಆ ಹುಡುಗಿ ಅಷ್ಟೇ ಏನು?
ಎಷ್ಟು ಸಲ ಹೇಳಲ್ಲ ನಿನಗೆ, ಜಯಂತಿ ಕಳ್ಳ.
ಅಲ್ಲ ಮಗ, ನೀನ್ ಯಾಕೆ ಅಕ್ಕಿ ಅವ್ಳು ಈಗ ನಿಧಾನದಲ್ಲೇ ಸಮಾಧಾನ ಮಾಡ, ನಿಧಾನದಲ್ಲೇ ಅದೇ ನಿಧಾನ ಎಲ್ಲ ಕ್ಲಿಯರ್ ಮಾಡ್ಕ. ನಿಮ್ಮ ಅಪ್ಪ ಅಮ್ಮನ್ ಕರ್ಕೊಂಡ್ ಹೋಗು, ನಿಮ್ಮ ಅಪ್ಪ ಅಮ್ಮ ಗೊತ್ತಾಗ್ಬೇಕು ಇದು.
ನಮ್ಮ ಅಪ್ಪ ಅಮ್ಮಗೂ ಗೊತ್ತಾಗದ್ ಬೇಡ, ಯಾರಿಗೂ ಬೇಡ, ನನ್ನ ಮನೆಗೆ ಸೇರ್ಸಕ್ಕಲ್ಲ ಕಳ್ಳ.
ಈಗ ನೀನು ನಿಮ್ಮ ಅಪ್ಪ ಅಮ್ಮ ಮುಂದೆ ಏನು ಮಾಡಕ್ಕಲ್ಲ ಮಗ, ನಾನು ಹೇಳ್ತೇನೆ ನೋಡು, ಉದ್ಧಾರ ಆಗೋದು ಹೇಳ್ತೇನೆ. ಅಪ್ಪ ಅಮ್ಮನ್ ಕರ್ಕೊಂಡ್ ಹೋಗು, ಆ ಅಣ್ಣನು ವಾಪಸ್ಸು. ಅಣ್ಣ ಏನು ಮಾಡಕ್ಕಲ್ಲ, ನಿನ್ ತಂಗಿ ನಾನು ಇಷ್ಟಪಟ್ಟೀನಿ, ನೀವು ನನಗೆ ಕೊಡ್ತೀರಾ, ಚೆನ್ನಾಗಿ ನೋಡ್ತಾ ಅಂತ ಮಾತು ಹೇಳು.
ಯಾವತ್ತು ಕೇಳೋದು? ನಾಳೆಗೆ ಮುಹೂರ್ತ ಕಳ್ಳ ಅವಳ್ದು, ನಾಳೆಗೆ ಮುಹೂರ್ತ. ನಾನು ಅದಕ್ಕೆ ಎಣ್ಣೆ ಕುಡ್ಕೊಂಡು ಕೂತಿದ್ದೀನಿ ಕಳ್ಳ.
ನಾಳಿಕ?
ಮದುವೆ ಎಲ್ಲ ಫಿಕ್ಸ್ ಆಗಿದ್ದು, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಚೌಟ್ರಿ ಬುಕ್ ಮಾಡಿ ಅವಳಿಗೆ ಇನ್ನೇನು ಹೊಸ್ದಾಗಿ ಕಲ್ಯಾಣ್ ಜ್ಯುವೆಲರ್ಸಲ್ಲಿ ತಾಳಿ ತಂದಿಕ್ಕೇನು ಪೂಜೆ ಮಾಡಕ್ಕೆ ಕಾಯ್ತಾ ಕೂತವ್ರೆ ಕಳ್ಳ.
ಹಾ ಹಾ.
ನಾನು ನಾಳೆಗೆ ಮದುವೆ ಕಳ್ಳ ಅವಳ್ದು.
ಅಯ್ಯೋ, ಮತ್ತೆ ಏ ಜಾಸ್ತಿ ಟೆನ್ಷನ್ ಮಾಡ್ಕೊಬೇಡ ಮಗ, ಬೇಜಾರ್ ಮಾಡ್ಕೊಬೇಡ, ನೆಮ್ಮದಿಯಾಗಿ ಊಟ ಮಾಡ್ಕೊಂಡ್ ಮನ್ಕ.
ಮಗ ನೋಡು, ನಾನು ನೋಡು, ನಾನು ಇನ್ನೇನು ಕೇಳಲ್ಲ. ನೀನು ನಾಳೆಗೆ ನಾನು ಬರಂಗಿದ್ರೆ ನಾಳೆ ಅರಸೀಕೆರೆ ಪೊಲೀಸ್ ಸ್ಟೇಷನಿಗೆ ಬಾ ಮಗ.
ಹಾ ಹಾ
ಅಲ್ಲಿ ನನಗೂ ಹೊಡಿತಾರೆ, ನನ್ನ ಜೊತೆ ನಿಂತ್ಕೊಂಡು ನೀನು ಸಪೋರ್ಟ್ ಮಾಡು. ಫ್ರೆಂಡು, ನನ್ನ ಫ್ರೆಂಡು ಸಹ ಅನ್ನು.
ಹಾ ಹಾ.
ಇಲ್ಲ ಆಗ್ಲಿಲ್ವಾ ಒಂದು 5,000 ದುಡ್ಡು ಹಾಕು ಮಗ, ಯಾಕೆ ಎಣ್ಣೆ ಕುಡಿಬೇಕು ಅನ್ನಿಸ್ತೈತೆ ಕಳ್ಳ.
ಏ ಏ ಜಾಸ್ತಿ ಇದ್ ಮಾಡ್ಕೊಬೇಡ ಕಣ.
ಇಲ್ಲ ಮಗ, ಅವಳಿಲ್ಲ ನನ್ನ ಕೈಲಿರಕ್ಕಾಗಲ್ಲ.
ಅದೇ ಏನು ಮಾಡಕ್ಕಲ್ಲ, ಅಳ್ಬೇಡ, ನೆಮ್ಮದಿ ಮಂಕ, ಸರಿ.
ಲವ್
ಅದು ಬಿಟ್ಬಿಡು, ಅವಳು ಬಿಟ್ಬಿಡ, ಅವಳು ಬಿಟ್ಬಿಡು ನೀನು.
ಹೆಂಗ್ ಬಿಡೋಣ ಮಗ, ಹೆಂಗ್ ಬಿಡೋಣ ಅವಳೇ?
ಮರ್ತ್ ಬಿಡು, ಟೆನ್ಷನ್ ಮಾಡ್ಬೇಡ ನನ್ಗೆ, ಟೆನ್ಷನ್ ಮಾಡ್ಬೇಡ, ಮರ್ತ್ ಬಿಡು ಅವಳನ್ನ.
ಮರೆಯಕ್ಕೆ ಆಗಲ್ಲ ಗುರು, ನನಗೆ ಆಗಲ್ಲ.
ಅಲ್ಲ ಮತ್ತೆ ಅವತ್ತಿಂದ ಫೋನ್ ಮಾಡಿಲ್ಲ, ಯಾಕೆ ಫೋನ್ ಮಾಡಿರ್ಲಿಲ್ಲ
ಯಾರಿಗೆ?
ನನಗೆ?
ಅವಳೇ ಫೋನ್ ಮಾಡಾಳು ಕಳ್ಳ, ಯಾವಾಗಲೂ ಮಾತಾಡು ಚಿನ್ನು, ಮಾತಾಡು ಬೇಬಿ, ಮಾತಾಡು ಮುದ್ದು, ಮಾತಾಡು ನೋಡು.
ಈಗ ಒಂದು ವಿಷಯ ಇಲ್ಲಿ ನಾನು ನಿನ್ನ ಹತ್ರ ಒಂದು ವಿಷಯ ಕೇಳ್ಬೇಕು. ಅಲ್ಲ,
ಹೇಳು.
ನಾನ್ ಹಳ ನೀರ್ ಕೇಳ್ತೀನಿ,
ಆಯ್ತಪ್ಪ,
ಫಸ್ಟು ಹಳ ನೀರ್ ಕೇಳ್ತೀನಿ, ಒಂದ್ ವಿಷಯ ಹೇಳ್ಬೇಕು ನಾನು ನಿನ್ನ ಹತ್ರ.
ಹೇಳಪ್ಪ. ಆಯ್ತು.
ಅಳ್ಬೇಡ, ನನಗೆ ಹೇಳ್ತೇನೆ, ಸಮಾಧಾನ ಹೇಳ್ತೀನಿ, ನನ್ ಮಾತ್ ಕೇಳಂಗಿದ್ರೆ ಫೋನ್ ಮಾಡು, ಇಲ್ಲ ಅಂದ್ರೆ ಯಾವತ್ತೂ ಮಾಡ್ಬೇಡ.
ನೀನೇ ಅಪ್ಪ ಫೋನ್ ಮಾಡಿರೋದು ಬೆಳಗಿಂದ 3-4 ಸಲ, ನಾನು ಮಾಡಿದ್ನಾ?
ಹಾ, ಈಗ ನನ್ ಮಾತ್ ಕೇಳೋದಿದ್ರೆ ಮಾತಾಡು,
ಹೇಳು ಮಗ, ಹೇಳು,
ಅಳ್ಬೇಡ. ನಾನು ನಿನ್ನ ಹತ್ರ ಒಂದ್ ವಿಷಯ ಕೇಳ್ಬೇಕು.
ಕೇಳು.
ಇದು ಜಾಡಗಟ್ಟೆ, ಇದು ಜಾಡಗಟ್ಟೆನೇ ಬರುತ್ತೆ, ಗೊಲ್ರಟ್ಟಿ ಮಗ.
ಹಾಂ
ಯಾವ್ದೋ ಒಂದ್ ಹುಡ್ಗ ದೇವಸ್ಥಾನ ಇದು ದೇವಸ್ಥಾನ ಇತ್ತಂತೆ ಗೊಲ್ರಟ್ಟಿಲಿ.
ಹಾಂ
ಗೊಲ್ರಟ್ಟಿಲಿ ದೇವಸ್ಥಾನ ಇತ್ತಂತೆ. ಯಾವ್ದೋ ಗೊಲ್ರಟ್ಟಿ ಕೆರೆಯಲ್ಲಿ ಹೋಗಿ ಬಾವಿಗೆ ಕೆರೆಗೆನ ಬಿತ್ತಂತೆ ನಿನ್ನೆ.
ಹಾಂ.
ನಮ್ಮೂರಲ್ಲಿ ದಳತಳಿ ಬ್ಯಾನರ್ ಹಾಕಿ.
ಅಪ್ರೂಪದಾಗ ಫೋನ್ ಮಾಡ್ದಲ್ಲಪ್ಪ, ಅದಕ್ಕೆ ನೋಡೋಣ ಹುಡುಗ ಏನಂತಾನೆ ಏನಿತ್ತು ಅಂತ ಕೇಳೋಣ.
ಓ ಸ್ವಾಮಿ, ನನಗೆ ಸುಮ್ಮನೆ ಟೆನ್ಷನ್ ಮಾಡ್ಬಿಟ್ಟು ಈಗ.
ಏನು ಟೆನ್ಷನ್ ಆಗಿತ್ತು? ಪೊಲೀಸ್ನವ್ರು ಬಂದು ಅರೆಸ್ಟ್ ಮಾಡ್ಕೊಂಡು ಕರ್ಕೊ ಹೋಗೋರು ಅಷ್ಟೇ, ನಾಳೆ ಕಿನ್ನೇನು ಆಯ್ತಿರಲ್ಲ.
ಹಾ. ಹಾ.
ಹಾಂ, ನೀನು ನನ್ನ ನಂಬರಿಗೆ ಫೋನ್ ಮಾಡಿದ್ದೀಯಲ್ಲ, ನಾನು ಅಲ್ಲೆಲ್ಲ ಹಂಗಾದ್ಮೇಲೆ ನನ್ನ ನಂಬರ್ ಹಿಡ್ಕೊಂಡು ಚೆಕ್ ಮಾಡೋರು, ನೀನು ಹಿಡ್ಕೊಂಡು ಕರ್ಕೊಂಡು ಹೋಗೋರು.
ಹಾ.
ಸುರೇಶ ಅಂತ.
ನನ್ನ ಹಾ, ಏ ತಮಾಷೆನಾ ನಿಜನಾ?
ಏನು ಅನ್ಕೊಂಡಿದ್ದೀನಿ ನನ್ನ ಬಗ್ಗೆ? ಏನು ಸಮಾಚಾರ ಹೇಳು.
ಅಲ್ಲ, ನೀ ಏನು ನಿಜನಾ ಹೆಂಗೆ?
ಅಪ್ಪ, ತಂದೆ, ಸ್ವಾಮಿ, ದೇವ, ಭಗವಂತ ಎಲ್ಲ ತಮಾಷೆ ಕಣಪ್ಪ.
ಹಾ.
ಇಷ್ಟ ತನಕ ಹೇಳಿದ್ದು ಸೀರಿಯಸ್ ಆಗಿ ತಗೊಬೇಡ.
ಏನ?
ತಮಾಷೆ ಕಣೋ.
ಸರಿ, ಒಂದ್ ನಿಮಿಷ.
ನೀನ್ ತಾಯಿ ತಗಡ್ಸ್ಕೊಳೋ ರೇಂಜಿಗೆ ಎದ್ರಕೊಬಿಟ್ಟಲ್ಲಪ್ಪ.
ಏನ್ ಕೇಳ್ಸಲ್ಲ, ಏನ?
ತಮಾಷೆ ಅಪ್ಪ ತಂದೆ, ತಮಾಷೆ, ಕಾಮಿಡಿ.
ಹಾ, ಈಗ ತಮಾಷೆಗೆ ಅಮಾಸೆ ಆಗೋದು. ನಾನು ಅದ್ನೇ ಹೇಳ್ತಾ ಇದ್ದು. ನಾನು ಹೇಳಿದ್ದು ಅವ್ರಿಗೆ ಕೇಳಿಸ್ತಾ ವಿಷಯ ಅದು.
ಊರಪ್ಪ, ಎಲ್ಲ ಕೇಳಿಸ್ಕೊಂಡೆ ಕಣ. ಇಷ್ಟದಕ್ಕ ಮಾಡಿದ ತಮಾಷೆ ಈಗ ಹೇಳೋದು ನಿಜ ಕಣ. ಸೀರಿಯಸ್ಲಿ ನಾನು ಆಗ್ಲೇ ಎಲ್ಲ ಏನು ಹೇಳ್ದದೆಲ್ಲ ನಿಜ ಕಣ. ನೀನ್ ಫೋನ್ ಕಟ್ ಮಾಡ್ದಲ್ಲ, ಅದಕ್ಕೆ ಕಣ ನಾನು ನಿಂಗೆ ಅಂದದ್ದು.
ಹ್ಮ್.
ಕೋಡಿ ಮಠದ ಹತ್ರ ಯಾರನ್ನಾರ ಕೇಳು ಮಗ, ಇವತ್ತು ಮದುವೆ ಆಯ್ತು, ನಾನು ಅಲ್ಲೇ ಕೂತೀನಿ ಮಗ. ಫೋನ್ ಕಟ್ ಮಾಡ್ಬೇಡ.